ಬನ್ನಿ ಇವಾಗ ಮೇಲೆ ಹೋಗೋಣ, ಹೋಗ್ಬಿಟ್ಟು ನೋಡಿಕೊಂಡು ಬರೋಣ ಬನ್ನಿ.
ಎಲ್ಲೂ ನೀವು ನೋಡಿದ್ರು ಗಣೇಶನ ಆ, ದೊಡ್ಡದಾಗಿರೋ ಹೊಟ್ಟೆನ ನೋಡಿರ್ತೀರಾ ಗಣೇಶಂದು, ಬಟ್ ಇಲ್ಲಿ ನೋಡಿ ಫ್ಲಾಟ್ ಆಗಿರೋ ಹೊಟ್ಟೆ ಗಣಪ. ಇಲ್ಲಿ ಕೋತಿಗಳ ಚೇಷ್ಟೆ ಸಿಕ್ಕಾಪಟ್ಟೆ ಇರುತ್ತೆ. ಯಾವುದಕ್ಕೂ ಹುಷಾರಾಗಿರಿ, ತಿನ್ನುವಂತ ವಸ್ತುಗಳ ಕೈಯಲ್ಲಿ ಇಟ್ಕೋಬೇಡಿ.
ನೋಡಿ, ಇದಕ್ಕೆ ಕಪ್ಪೆ ಆರ್ಭಟ ಶಾಸನ. ಇದು ಬಾದಾಮಿಯಲ್ಲಿ ಇರೋದು. ನೀವು ನೋಡಿದ್ರಲ್ಲ, ಫಸ್ಟಿಗೆ ನಾವು ನೋಡಿ ನಾವಿದ್ದಿದ್ದು ಅಲ್ಲಿ, ಇವಾಗಿದ್ದೀವಿ ಇಲ್ಲಿ.
ಇಲ್ಲಿ ನಮ್ಮ ಅಣ್ಣವರು ಗೈಡ್ ಮಾಡ್ತಾವಂತೆ.
ಗೈಡ್ ಮಾಡ್ತೀನಿ ಅಂದರು. ಸೊ ಅವ್ರ ಹತ್ರ ನೋಡೋಣ, ಇದ್ರ ಬಗ್ಗೆ ಒಂದು ಸ್ವಲ್ಪ ಇನ್ಫಾರ್ಮೇಶನ್ನ ಕೇಳೋಣ ಬನ್ನಿ.
ಆಯ್ತು, ಇಲ್ಲ ನಮ್ಮ ಅಣ್ಣವ್ರು ಸಿಕ್ಕರು, ಇದ್ರ ಬಗ್ಗೆ ಸ್ವಲ್ಪ ಗೈಡ್ ಮಾಡ್ತಾವ್ರಂತೆ, ಕೇಳೋಣ ಬನ್ನಿ.
ಸರ್, ಇದು ಇದು ಕಮಲ ಅಂತ ಹೇಳ್ತಾರೆ, ಇಂಗ್ಲಿಷ್ನಲ್ಲಿ ಲೋಟಸ್ ಅಂತ ಹೇಳ್ತಾರೆ.
ಹಾ ಸರ್.
ಹ್ಮ್
ಇನ್ನೊಂದು ಕನ್ನಡ ಲ್ಯಾಂಗ್ವೇಜ್ನಲ್ಲಿ ಏನಂತಾರೆ? ತಾವರೆ.
ತಾವರೆ.
ಹ್ಮ್
ಎಸ್, ಇದೇನು ಬರ್ತ ಗೊತ್ತಾ?
ಹ್ಮ್ ಹ್ಮ್
ಚಕ್ರ. ಇದು ಚಕ್ರ ಅಂದ್ರೆ ಏನು? ಜೀವನ ಚಕ್ರ, ತಿರುಗೇ ತಿರುಗುತ್ತೆ.
ಹಾ ಹಾ ಸರ್.
ಇದು ಯಾವ ಶಾಸನ? ಇದು ಕಪ್ಪೆ ಆರ್ಯಭಟ ಶಾಸನ.
ಕಪ್ಪೆ. ಹಾ ಹಾ
ಕಪ್ಪೆ is pet name, Aryabhata ಅವನ ಹೆಸರು.
ಹಾ
ಹ್ಮ್
ನನಗೊಂದು ಪೆಟ್ ನೇಮ್ ಅಂತ ಐತಿ, ನಿಮಗೂ ಒಂದು ಪೆಟ್ ನೇಮ್ ಅಂತ ಐತಿ.
ಹಾ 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 ಹಾ
ಇದು ಯಾವ ಶಾಸನ? ಇದು ತ್ರಿಪದಿ ಶಾಸನ.
ಹಾ ಹಾ ಬರಂ ರಾಜ್ ಅಂತ.
ನಿಮ್ಮ ಹೆಸರು ಏನು ಹೇಳಿ? ನಿಮ್ಮ ಹೆಸರು?
ಶಿವಕುಮಾರ್ ಅಂತ.
ನಾಲ್ಕು ಅಕ್ಷರ. ನನ್ನ ಹೆಸರು ಭೀಮಪ್ಪ, ಮೂರು ಅಕ್ಷರ.
ಹಾ
ಹಾ
ಮೂರು ಅಕ್ಷರವುಳ್ಳ ಮೂರೇ ಲೈನು.
ಹಾ ಹಾ ಹಾ
ಸಾಧುಂಗೆ ಸಾಧು, ಮಾಧುರ್ಯಂಗೆ ಮಾಧು, ಬಾಧಿಪ ಕಲೆಗೆ ಕಲಿ ವಿಪರೀತಂ ಪರಿಣಿತ ನಾನಲ್ಲ. ಅದರ ಅರ್ಥ ಏನು ಗೊತ್ತಾ? ಸಾಧುಗಳು ಬಂದ್ರು ಅವ್ರು ನಮಸ್ಕಾರ ಮಾಡಬೇಕು. ಮಾಧುರ್ಯಂಗೆ ಮಾಧು ಅಂದ್ರ ಮಧ್ಯಮ ವರ್ಗದವರು, ನಾನು ಮಧ್ಯಮನೇ.
ಹಾ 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 ಹಾ
ಬಾಧಿಪ ಕಲೆಗೆ ಕಲಿ ವಿಪರೀತಂ ಪರಿಣಿತ ನಾನಲ್ಲ.
ಹಾ
ವೈರಿಗಳು ಬಂದು ನನ್ನ ಕೊಲ್ಲಾಕತ್ರ ಅವ್ರನ್ನ ಹೆದರಿಸಿ ಕಳ್ಸೋದು, ಇಲ್ಲಿಕ ಕೊಲ್ಲಿಸಿ ಕಳ್ಸೋದು, ಇದೇ ಇದರ ಅರ್ಥ.
ಹಾ ಹಾ ಇದರ ಅರ್ಥ. ಇದನ್ನ ಎಷ್ಟನೇ ಇಸ್ವಿ ಕೆತ್ತನೆ ಮಾಡಿರೋದು?
ಆರನೇ ಶತಮಾನದಲ್ಲಿ
ಆರನೇ ಶತಮಾನದಲ್ಲಿ. ಇಲ್ಲಿ ಎಷ್ಟು ಈ ತರ ಶಾಸನಗಳು ಸಿಗ್ತಾವ್ರಿ?
ಶಾಸನಗಳಿದಾವೆ.
ಸರ್, ನನ್ನ ಅಂದಾಜ್ ಪ್ರಕಾರ ಇದೇ ಮನೆ ಅಂತ ಹೇಳ್ತಿದ್ನಲ್ಲ, ಇಲ್ಲೇ ಏಳು ಸಿಗ್ತಾ ಇದ್ದಾವು.
ಹಾ ರೀ, ನಿಮ್ದು ಇದೇ ಮನೆ ರೀ? ಇಲ್ಲಿ ಇಲ್ಲಿ.
ಹಾ, ಇಲ್ಲೇ ಸಿಗ್ತಾ ಇದ್ದಾವು.
ಹಾ ಹಾ
ಒಂದ ಪಲ್ಲವ ಶಾಸನ, ಎರಡನೇದ್ದ, ಆಮೇಲೆ ಇಲ್ಲೊಂದೈತಿ.
ಹಾ
ಇದು ಇದಕ್ಕ ಶಾಸನ ಅನ್ನಂಗಿಲ್ಲ, ಶಾಸನ ಅನ್ನಂಗಿಲ್ಲ, ಅದು ಸಂಸ್ಕೃತ ಭಾಷೆಯಲ್ಲಿ ಬರ್ತೈತಿ, ಅದ್ರ ಅರ್ಥ ನನಗೆ ಗೊತ್ತಿಲ್ಲ.
ಹಾ ಇದು ಇದು ಸರ್ ಇದು ಹಾ ರೀ. ಹಾ ರೀ. ಹಾ, ಇದು ಕನ್ನಡದಾಗ ಬರೋದಲ್ರಿ ಇದು?
ಇಲ್ಲ, ಹಳೆಗನ್ನಡ.
ಹಳೆಗನ್ನಡ. ಹಾ ಹಾ ರೀ.
ಅಲ್ಲಿ ಕೆಂಪು ಮಾರ್ಕ್ ಐತಲ್ಲ, ಅದಷ್ಟೇ ಹಳೆಗನ್ನಡ.
ಹಾ ರೀ.
ಇನ್ನು ಎರಡು ಲ್ಯಾಂಗ್ವೇಜ್ ಬಳಸಿದ್ದಾರೆ, ಅವು ಯಾವ ಲ್ಯಾಂಗ್ವೇಜ್ ಅಂತ ಗೊತ್ತಾಗ್ತಿಲ್ಲ.
ಹಾ ಹಾ ಹಾ
ಸಂಶೋಧಕರು ಬಂದು ಹೋಗ್ಯಾರ, ಏನೋ ಮಾಡ್ಯಾರ, ಕಂಡಿಡಿಯಕ್ ಆಗ್ತಲ್ಲ ಯಾವ ಭಾಷೆ ಅಂತೇಳಿ.
ಹಾ ಹಾ ಹಾ
ಇನ್ನೊಂದು ಕುತೂಹಲ ಅಂದ್ರೆ ಬಾದಾಮಿ ಚಾಲುಕ್ಯರ ರಾಜಧಾನಿ ಬಾದಾಮಿ ಅಂತ ಹೇಳ್ತಾರ.
ಹಾ ಹಾ
ರಾಜಗೊಂದು ಅರಮನೆ ಇರ್ಲೇಬೇಕಲ್ಲ, ಆ ಮನೆ ಸಿಗ್ತಾ ಇಲ್ಲ.
ಹಾ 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 ಅಲ್ಲಿ ಐತಂತಲ್ರಿ ಇದ್ರದ್ದು, ಆ, ಇದ್ರದ್ದು ಯಾವ್ದಪ್ಪ ಅದು, ತ- ಶ್ರೀಗಂಧದ ಮನೆ ಐತಂತಲ್ಲ, ಅರಮನೆ ಇಲ್ಲಿ ಗುಡ್ಡದ ಮೇಲೆ ಐತಂತ ಅಂದ್ರಿ
ಎಲ್ಲಿ ಯಾರು ಹೇಳ್ತಾ ಇದ್ದಾರ್ರಿ?
ಎಲ್ಲೋ.
ಹಂಗಿತ್ತಂದ್ರ ಮೈಸೂರನ್ನು ಮುಚ್ಕೊಂಡು ಹೊಕ್ಕಿತ್ತು.
ಹಾ ಹಾ ಹಾ
ಬರೇ ಏನು ಕಾಲ್ಪನಿಕ ಭಾವನೆ.
ಹಾ ಹಾ
ಪಕ್ಕ ನೋಡಿದವ್ರು ಯಾರಿದ್ದಾರ? ಇಲ್ಲಿ ಅವ್ರಿಗೆ ನೋಡಿಲ್ಲ.
ಹಾ
ಶ್ರೀಗಂಧದ ಮನಿ ಇತ್ತಂತಂದ್ರ ನಾ ಅಲ್ಲಿ ಮನಿಯಿಂದ ಮನ್ಯಾಗ ಆ ಕಟ್ಗಿ ತಂದು ಇಟ್ಕೋಬೋದಾಗಿತ್ತಲ್ಲ ನಾನು.
ಹಾ ಹ್ಮ್ ಶ್ರೀಗಂಧದ
ರೈಟ ರಾಂಗ್ ರೀ ನಾ ಮಾತಾಡೋ ಮಾತು.
ರೈಟ್ ಬಿಡ್ರಿ. ಅಲ್ಲ, ಶ್ರೀಗಂಧದ್ದು ಕೋಟೆ ಐತಿ, ಇದು ಮ- ಮನೆ ಇತ್ತು.
ಕಲ್ಪನೆಗೂ ಮತ್ತು ಭಾವನೆಗೂ ವ್ಯತ್ಯಾಸ ಬಹಳ ಐತಿ.
ಹೌದೌದು.
ಮಾಡ್ಕೊಂಡು ನಾ ಅಲ್ಲಿ ಅಮೇರಿಕದಾಗ ಅದೀನಿ ಅಂತ ಕಲ್ಪನೆ ಮಾಡ್ಕೊಳಕ್ ಏನಾಗೈತಿ?
ಹಾ ಇದು ಅದರ ಇವಾಗ ಇವು ಇಷ್ಟೆಲ್ಲ ಇದ್ರೂನು ರೀ ಇದು ಡೆವಲಪ್ ಆಗಿಲ್ಲಲ್ರಿ, ಏನಂತ
ಹಾ,
ನೀವು ನೋಡ್ತಾ ಇದ್ರಲ್ಲ ಕೋಟೆ, ಅಲ್ಲಿ ಪಕ್ಕದಲ್ಲಿ ಕಲ್ಲಿನ ಬಂಡೆ ಮಧ್ಯೆ ಒಂದು ಗೋಡೆ ತರ ಕಾಣಿಸ್ತಾ ಇತ್ತಲ್ಲ, ಆ ಕೋಟೆ ತಟಕೋಟೆ ಅಂತ. ಇದು ಭಾರತದಲ್ಲೇ ಮೊದಲ ಬಾರಿಗೆ ಕಟ್ಟಿದಂತ ಕೋಟೆಯಾಗಿದೆ. ಪೂರ್ವ ದಿಕ್ಕಿನಲ್ಲಿರುವ ಆಂಜನೇಯನನ್ನು ಈ ಬಾದಾಮಿಯಲ್ಲಿ ನಾವು ಇಲ್ಲಿ ನೋಡಬಹುದು.
ಡೆಲ್ಲಿಯಿಂದ.
Are you a YouTuber?
ಹಾಂ, yes, I am YouTuber.
Oh, give me your.
I D.
I know, I know, I know.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
I do please sir, why to speaking?
Which from you bro?
From Euro, Italy.
Italy.
ಹಾ, Europe,
How many peoples is coming here?
Trump, Donald Trump.
How many peoples are coming here?
Uh, I came uh, one month ago.
What?
I, I arrived at Chennai.
ಹಾ
ಹಾಂ
I went to the south to Kerala.
ಹಾಂ.
And then I come back.
How is it Kerala?
We are going to Mumbai in one month.
ಹಾಂ. How is it Kerala?
Oh,
Karnataka, how is it?
Come come come, your coming, your
yes, all, all India, but it's the second time I,
Second time.
yes.
your coming
ಹಾ ಬಂದೆ ಬಂದೆ ಬಂದೆ.
Ah.
coming.
Last year I went to uh, New Delhi, uh, Calcutta, Varanasi, and Orissa.
ಹಾ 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 ಹಾ.
And now we are in the south.
Hampi visited you?
ಇದು ನೀರು ಅಷ್ಟ
Eh?
Hampi visited you?
I don't know.
ಇಲ್ಲ.
I don't understand.
Hampi Hampi you know Hampi Vijayanagara?
No.
No.
But you're fine.
ಇಸ್ಕಂತ
How many places visited you?
Um, place?
ಇದ Veera Madakari last
Eh, a lot of places.
ಹಾ
climax fight.
Your whole, uh, whole uh, east coast, uh, whole Kerala, this, uh, this place, and then we, we are going to, to Mumbai to, to visit it.
ಹಾ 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 ಹಾ.
Correct location ಮಾಡಪ್ಪಿ.
Marathi? Cos'è Marathi?
ಇವು Kannada meaning
Eh?
Sir, you know Kannada?
You know Kannada?
ಹಾಂ sir, you know Kannada?
You no? Canada? No, I know, no.
No no.
I didn't went.
ಹಾಂ ಹಾಂ ಹಾಂ
And you? No.
ಹಾಂ I am also I am Kannadiga.
Ah.
C, ಊಟ ಆಯ್ತಾ?
Okay.
Say,
your eating
Tell me you.
tell me, ಊಟ ಆಯ್ತಾ?
eating
Tight?
ಊಟ ಆಯ್ತಾ? It is a had dinner.
no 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 language
Had dinner.
Dinner or lunch.
not mistake eating.
Ah, dinner or lunch?
ಹಾ, that says ಊಟ ಆಯ್ತಾ?
Ah, hey, you are, yeah, your, your bread, your uh, food is uh,
ಹಾಂ, food.
ಹಾ.
very, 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 very spicy for an Italian boy.
ಹಾ, yes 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 same
ಓಹೋ, S.
Uh, it's
to same you speaking.
ಹಾಂ,
destroyed for.
Yes.
you see the ಜೋಳದ ರೊಟ್ಟಿ.
Location wait wait wait.
ಜೋಳದ ರೊಟ್ಟಿ. You know ಜೋಳದ ರೊಟ್ಟಿ?
Inside to underground
No.
No, it is U K special ಜೋಳದ ರೊಟ್ಟಿ chutney.
Ah, no.
U K special is
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
To our Italians.
friends.
He's a YouTuber.
ಅಂದ್ರ ಮೇಘ
Go to interview.
Hi bros.
Up ಅಂದ್ರ ಮೇಘ.
Hi, nice to meet you.
Hi. Nice to meet you.
I am a YouTuber.
Luca, Pier Luca.
YouTuber YouTuber Yes.
You YouTuber. YouTuber.
Hi, what's your name?
Uh, Pierre, Pierre.
Nice to meet you bro.
Pierre, Pierre.
ಹಂಗಲ್ಲ ಕೇಳೋದು.
What is your name?
My name is Luca.
ಹಾ, Luca.
What is your sweet name? Sweet name.
What's your name?
Luca.
Sweet here.
Look up, look up.
Luca.
Yeah.
Say Hindu.
Hmm.
Hmm.
Are you Hindu?
Yeah, yeah, because we, we meet uh,
Your friend is coming to
Parvati, Parvati.
people in a village uh, this morning at six o'clock.
ಹಾಂ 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 ಹಾಂ
They made a ceremony,
ಹಾಂ
Sundarappa.
Hindu ceremony, and we dance uh, a lot.
ಹಾಂ ಇವರು ಸ್ವಲ್ಪ ಸರಿತೇನೆ. ನೀನು ಕುಂತ ಬರ್ಬೇಕು.
Italy, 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 Italy.
No, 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 no. Wait, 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 wait.
Very old.
Young young.
He is very old.
No stop. Voice over, no stop.
ಮನೆ ನೋಡ್ತೀರ, ಡಿಸ್ಟರ್ಬಿಂಗ್ ಮಾಡ್ತೀಯಾ?
Badami to time is coming to?
Bro, say about our Karnataka some words.
Karanda.
First time.
Karnataka about words.
Okay, what's Karnataka?
What time is coming?
Karnataka, say something about our Karnataka.
Yes, you want done.
It's, it's like Karnataka.
Places, how is it place, food?
Yeah, I put no, please football, no.
Food, you know food, Karnataka food.
For Canada food, yeah, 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 is uh, very, very nice.
Nice
Is uh,
ಒಂದು ಏನೋ ಬೆಳಕಾಗತ್ತ ಕೇಳಿ ಕೇಳ್ಬಿಡು
places.
places um, uh, I don't remember all because the all uh, pronounce of the right.
ಅದಕ್ಕೆ ಅವರು ಗಾಬರಿ ಆಗೋದು. Your food, your language
Nam- namaste, bro. Namaste.
bro means
Jai Karnataka ಬೋಲು.
Nandri, Nandri.
ಆ
ಜೈ ಕರ್ನಾಟಕ ಬೋಲು.
Jai Karnataka.
ಇಲ್ಲ, ಅವ್ರು ಹೇಳೋ ಮಾತ್ರ ಕರೆಕ್ಟ್ ಐತಲ್ರಿ.
Nandri, Nandri.
ನಂದ್ರಿ ನಂದ್ರಿ.
Nandri, Nandri.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ನಮಸ್ತೆ.
Namaste, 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 bro.
ನಮಸ್ತೆ ನಮಸ್ತೆ bro, see you again.
ನಮಸ್ತೆ.
Say Jai Karnataka ಮಾತೆ.
Jai Karnataka Mate.
ಜೈ Karnataka ಮಾತೆ.
J Karnataka Mate.
Jai Karnataka Mate.
Nice bro.
Okay.
Oh.
Thank you.
I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನನ್ನ ವಿಡಿಯೋನ ನೋಡ್ತಾ ಇರಿ. ಇನ್ನೂ ನನ್ನ ಚಾನಲಲ್ಲಿ ಸಿಕ್ಕಾಪಟ್ಟೆ ವಿಡಿಯೋಸ್ ಇದೆ, ಇನ್ನೂ ನೀವು ನೋಡದೇ ಇರೋದು ಚೆನ್ನಾಗಿರೋ ವಿಡಿಯೋಸ್ ಇದೆ ನೋಡಿ. ಅಲ್ಲಿವರೆಗೂ ಲವ್ಲಿ ಕನ್ನಡ ಯೂಟ್ಯೂಬ್ ಚಾನಲ್ ನೋಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ನೆಕ್ಸ್ಟ್ ಲೆವೆಲ್ ಸಿಗೋಣ. ಬಾಯ್ ಬಾಯ್.